ಜೈ ಜಿನೇಂದ್ರ. ನನ್ನ ಹೆಸರು ಪದ್ಮಿನಿ ಪದ್ಮರಾಜ್ ಅಂತ. ನಾವಿಲ್ಲೇನು ಕುಣಿಗಲಲ್ಲಿ ಈ ಸಮವಸರಣದ ರಚನೆ ಮಾಡಿದ್ದೀವಿ. ಇದು ನಮ್ಮ ಪಂಚಕಲ್ಯಾಣಗಳಲ್ಲಿ ನಡೆಯುವಂತಹ ನಾಲ್ಕನೇ ಕಲ್ಯಾಣವಾದಂತಹ ಕೇವಲ ಜ್ಞಾನ ಕಲ್ಯಾಣದ ಪ್ರತೀಕವಾಗಿದೆ. ಇದು ಭಗವಾನ್ ತೀರ್ಥಂಕರ ಭಗವಾನರಿಗೆ ಕೇವಲ ಜ್ಞಾನವಾದಾಗ ಕುಬೇರ ದಂಪತಿಗಳು ಬಂದು ಈ ಸಮವಸರಣದ ರಚನೆಯನ್ನು ಮಾಡುವುದು ನಮ್ಮ ಪುರಾಣದ ಇತಿಹಾಸವಾಗಿದೆ. ಈ ಒಂದು ಸಮವಸರಣದ ರಚನೆಯನ್ನು ನಾನು ಸ್ವಾಧ್ಯಾಯಕ್ಕಾಗಿ ಪ್ರಾರಂಭ ಮಾಡಿ, ಆನಂತರ ಸುಮಾರು ಕರ್ನಾಟಕದಲ್ಲಿ ನಡೆಯುವಂತಹ ಎಲ್ಲ ಪಂಚಕಲ್ಯಾಣಗಳಲ್ಲೂ ಈ ಸಮವಸರಣದ ರಚನೆಯನ್ನು ನಾನು ಮಾಡ್ತಾ ಇದ್ದೀನಿ. ಅದರಲ್ಲಿ ಬಹಳ ಮುಖ್ಯವಾಗಿ ಅಂದರೆ ಶ್ರವಣಬೆಳಗೊಳದ ಮಸ್ತಕಾಭಿಷೇಕದ ಸಮಯದಲ್ಲಿ ನಡೆಯುವಂತಹ ಪಂಚಕಲ್ಯಾಣದಲ್ಲಿ 2018ರಲ್ಲಿ ನಾನು ಸಮವಸರಣದ ರಚನೆಯನ್ನು ಮಾಡಿದ್ದು, ಅಲ್ಲಿ ಲಕ್ಷಾಂತರ ಜನರು ಆ ಸಮವಸರಣದ ವೀಕ್ಷಣೆಯನ್ನು ಮಾಡಿ ಅತ್ಯಂತ ಸಂತೋಷವನ್ನು ವ್ಯಕ್ತಪಡಿಸಿದರು. ಅದೇ ರೀತಿ ನಾನು ಬೆಳಗಾಂ ಇರ್ಬೋದು, ದಕ್ಷಿಣ ಕನ್ನಡ, ಹೊಸದುರ್ಗ, ತುಮಕೂರು, ಕುಣಿಗಲ್ಲು, ಮುಸ್ಕೊಂಡ್ಲಿ ಸುಮಾರು ಕಡೆಗಳಲ್ಲಿ ಈ ಒಂದು ಸಮವಸರಣದ ರಚನೆಯನ್ನು ಮಾಡ್ತಾ ಬಂದಿದ್ದೀನಿ. ಈ ಸಮವಸರಣದ ರಚನೆಯಿಂದ ಧರ್ಮದ ಒಂದು ಪ್ರಭಾವನೆ ಆಗ್ತದೆ. ಅಂದರೆ ತೀರ್ಥಂಕರರ ಒಂದು ಧರ್ಮೋಪದೇಶದ ಸಭೆಗೆ ನಾವು ಸಮವಸರಣ ಅಂತ ಹೇಳೋದು. ಈ ಸಮವಸರಣದಲ್ಲಿ ಬರೀ ಮನುಷ್ಯ ಮಾತ್ರವಲ್ಲದೆ ಪ್ರಾಣಿ ಪಕ್ಷಿಗಳು ಸಹ ಬಂದು ತಮ್ಮ ವೈರತ್ವವನ್ನು ಮರೆತು ಒಂದು ಭಗವಾನರ ಉಪದೇಶವನ್ನು ಕೇಳಿ ತಮ್ಮ ಜೀವನದ ಉದ್ಧಾರವನ್ನು ಮಾಡ್ಕೊಳ್ಳುವಂತಹ ಒಂದು ಸುಂದರ ದೃಶ್ಯ ಈ ಸಮವಸರಣದಲ್ಲಿ ನಾವು ಕಾಣ್ತೀವಿ.
ಈ ಸಮವಸರಣದಲ್ಲಿ ಮುಖ್ಯವಾಗಿ ನಾವು 8 ಭೂಮಿಗಳನ್ನು ಕಾಣ್ತೇವೆ. ನೋಡಿ, ಪ್ರಥಮವಾಗಿ ಇಲ್ಲಿ ದ್ವಾರ, ಆ ದ್ವಾರದ ನಂತರ ಮಾನಸ್ತಂಭ ಇದೆ. ಮಾನಸ್ತಂಭದ ಆ ಅಕ್ಕಪಕ್ಕಗಳಲ್ಲಿ ಬಾವಿಗಳನ್ನು ಕಾಣ್ತಾ ಇದ್ದೇವೆ. ಆ ಬಾವಿಗಳಲ್ಲಿ ಬಂದಂತಹ ದೇವತೆಗಳು, ಮನುಷ್ಯರು ಎಲ್ಲರೂ ತಮ್ಮ ಪಾದಗಳನ್ನು ಪ್ರಕ್ಷಾಳನೆ ಮಾಡಿ ಅಲ್ಲಿ ಜಿನೇಂದ್ರ ಭಗವಂತನ ಒಂದು ಬಿಂಬಕ್ಕೆ ಅಭಿಷೇಕವನ್ನು ಮಾಡಿ, ಆಗ ಅವರಿಗೆ ಆ ಒಂದು ಬಾವಿಯಲ್ಲಿ ನೋಡಿದಾಗ 7 ಭವಗಳ ಒಂದು ಸ್ಮರಣೆ ಅವರಿಗೆ ಆಗ್ತದೆ. ಆ ನಂತರ ಅವರು ಮುಂದೆ ಪ್ರವೇಶಿಸಿ ಮೊದಲನೇ ಭೂಮಿಯಾದಂಥ ಈ ಪ್ರಥಮ ಏನು ಆ ಒಂದು ಸ್ಥಳ ಇದೆ ಅದಕ್ಕೆ ಧೂಳಿ ಸಾಲ ಅಂತ ಹೇಳ್ತಾರೆ. ಆನಂತರ ಪ್ರಥಮ ಭೂಮಿ ಚೈತ್ಯ ಪ್ರಸಾದ ಭೂಮಿ ಅಂತ. ಇಲ್ಲಿ ಎಲ್ಲ ದೇವತೆಗಳು ಅನೇಕ ಒಂದು ಎಲ್ಲ ಒಂದು ಮನೋರಂಜನಾತ್ಮಕ ಕಾರ್ಯಕ್ರಮಗಳಲ್ಲಿ ಅಲ್ಲಿ ಭಾಗವಹಿಸಿ ವಿಶ್ರಾಂತಿಯನ್ನು ಪಡೆದು ಆನಂತರ ಮುಂದಿನ ಭೂಮಿ ಜಲಕಾತಿಕ ಭೂಮಿ. ಇಲ್ಲಿ ಅನೇಕ ವಿಧವಾದಂತಹ ಜಲದಲ್ಲಿ ವಾಸ ಮಾಡುವಂತಹ ಪ್ರಾಣಿಗಳನ್ನು ಕಾಣ್ತೇವೆ. ಮತ್ತು ಕಮಲ ಮುಂತಾದ ಪುಷ್ಪಗಳು ಇರುತ್ತವೆ ಇಲ್ಲಿ. ಆ ನಂತರ ನಾವು ಲತಾವನ ಭೂಮಿ. ಈ ಲತಾವನ ಭೂಮಿಯಲ್ಲೂ ಸಹ ಚೈತ್ಯ ಭೂಮಿಗಳಿರ್ತದೆ, ಮತ್ತು ಎಲ್ಲ ಉದ್ಯಾನವನಗಳಿರ್ತದೆ. ಜಿನೇಂದ್ರ ಭಗವಂತರ ಪೂಜೆ, ಆರಾಧನೆ, ನೃತ್ಯಗಳನ್ನು ಮಾಡಿ ದೇವತೆಗಳು. ಆ ನಂತರ ಕಾಣುವಂಥದ್ದು ಉಪವನ ಭೂಮಿ. ಉಪವನ ಭೂಮಿಯ ನಂತರ ಧ್ವಜ ಭೂಮಿ ಇದೆ. ಇಲ್ಲಿ ಸುಮಾರು 5,500 ಧ್ವಜಗಳು ಈ ಸಮವಸರಣದಲ್ಲಿ ಇರುವಂತಹದ್ದಾಗಿದೆ. ಆ ನಂತರ ಕಲ್ಪವೃಕ್ಷ ಭೂಮಿ. ಕಲ್ಪವೃಕ್ಷಗಳು ಅಂದರೆ ತಮಗೆ ತಿಳಿದಿರುವಂತೆ ಈ ಬೇಡಿದ್ದನ್ನು ನೀಡುವಂಥದ್ದು, ಬೇಡದು ಬೇಡ, ಆ ವೃಕ್ಷಗಳ ಕೆಳಗೆ ನಿಂತರೆ ಅವರ ಮನಸ್ಸಿನಲ್ಲಿ ಏನೇನೋ ಅಪೇಕ್ಷೆ ಇದೆ ಅದನ್ನೆಲ್ಲ ನೀಡುವಂತಹದ್ದಕ್ಕೆ ನಾವು ಕಲ್ಪವೃಕ್ಷ ಅಂತ ಹೇಳ್ತೀವಿ. ಆ ಒಂದು ಭೂಮಿಗೆ ಕಲ್ಪವೃಕ್ಷ ಭೂಮಿ ಅಂತ ಹೇಳ್ತಾರೆ. ಇಲ್ಲಿ ಚೈತ್ಯ ವೃಕ್ಷಗಳು ಸಹ ಇರ್ತದೆ. ಈ ಚೈತ್ಯ ವೃಕ್ಷಗಳಲ್ಲಿ ಅರಿಹಂತ ಪ್ರತಿಮೆಯ ಬದಲು ಸಿದ್ಧ ಪ್ರತಿಮೆಗೆ ಒಂದು ಪೂಜೆಯನ್ನ ದೇವತೆಗಳು ಮಾಡ್ತಾರೆ.
ಆನಂತರ ಇರುವಂಥದ್ದೇ ಭವನ ಭೂಮಿ ಇದೆ. ಇಲ್ಲಿ ಅನೇಕ ಅಂತಸ್ತುಗಳ ಭವನಗಳು, ಚೈತ್ಯಾಲಯಗಳು ಈ ಒಂದು ಭೂಮಿಯಲ್ಲಿ ಇರ್ತದೆ. ಇಲ್ಲಿ ಸುಮಾರು 72 ಸ್ತೂಪಗಳನ್ನು ರಚನೆ ಮಾಡಿರ್ತಾರೆ. ಆ ಸ್ತೂಪಗಳಲ್ಲಿರುವಂತಹ ಭಗವಂತರಿಗೆ ದೇವತೆಗಳು ಅಭಿಷೇಕಗಳನ್ನು ಮಾಡ್ತಾರೆ. ಆದ್ದರಿಂದ ಅದರ ಮುಂದೆ ಬರುವಂಥದ್ದೇನೆ ದ್ವಾದಶ ಗಣಭೂಮಿ ಅಂತ ಹೇಳ್ತೀವಿ. ಇದಕ್ಕೆ ಶ್ರೀಮಂಟಪ ಭೂಮಿ ಅಂತಲೂ ಹೇಳ್ತಾರೆ. ಈ ಒಂದು ಸಮವಸರಣದಲ್ಲಿ ಬಹಳ ಮುಖ್ಯವಾದಂತಹ ಭೂಮಿ ಎಂದರೆ ಈ 8ನೇ ಭೂಮಿಯಾದಂತಹ ದ್ವಾದಶ ಗುಣ ಭೂಮಿಯಾಗಿದೆ. ಇಲ್ಲಿ 12 ಒಂದು ಕೋಷ್ಟಕಗಳನ್ನು ನಾವು ಕಾಣ್ತೀವಿ. ಅದು ಸ್ವಲ್ಪ ಕ್ಲೋಸ್ ಅಪ್ ಮಾಡಿ. 12 ಕೋಷ್ಟಕಗಳಲ್ಲಿ ಎಲ್ಲ ಒಂದು ದೇವತೆಗಳು ಸಹ ಸ್ವರ್ಗದಿಂದ ಬಂದಿರುವಂತಹ ದೇವಿಯರು, ದೇವತೆಗಳಿಗೆ ಪ್ರತ್ಯೇಕವಾದಂತಹ ಒಂದು ಕೋಣೆಗಳಿರ್ತದೆ. ಆ ಒಂದು ಕೋಣೆಗಳಲ್ಲಿ ಕುಳಿತು ಅವರು ಭಗವಂತನ ಒಂದು ಉಪದೇಶವನ್ನ ಅವರು ಕೇಳ್ತಾ ಇರ್ತಾರೆ. ಮತ್ತೆ ಇಲ್ಲಿ ಒಂದು ವಿಶೇಷ ಅಂದ್ರೆ ಚಕ್ರವರ್ತಿಗಳು, ಮುನಿಗಳು, ಪ್ರಾಣಿ ಪಕ್ಷಿಗಳು, ಆರ್ಯಿಕೆಯರು, ಶ್ರಾವಕಿಯರು, ನಾಲ್ಕೂ ವಿಧದ ದೇವತೆಗಳು, ಶ್ರಾವಕಿಯರು, ಮುನಿಗಳು, ಆರ್ಯಿಕ ಮಾತಾಜಿಗಳು ಎಲ್ಲರೂ ಸಹ ತಮ್ಮ ತಮ್ಮ ಸ್ಥಾನದಲ್ಲಿ ಕುಳಿತು ಜಿನೇಂದ್ರ ಭಗವನ ದಿವ್ಯ ಧ್ವನಿಯನ್ನ ಪಾಲಿಸುವಂಥದ್ದಾಗಿರ್ತದೆ. ಆನಂತರ ಇರುವಂಥದ್ದನ್ನೇ ಶ್ರೀಮಂಟಪ ಭೂಮಿಯಲ್ಲೇನೆ ಸಿಂಹಪೀಠ ಭೂಮಿ ಅಂತ ಹೇಳ್ತೀವಿ. ಏನು ಸಿಂಹಪೀಠದ ಮೇಲೆ 1008 ದಳದಲ್ಲಿರುವಂತಹ ಕಮಲದ ಮೇಲೆ 4 ಅಂಗಲ ಬಿಟ್ಟು ಜಿನೇಂದ್ರ ಭಗವಂತರ ಒಂದು ಅಲ್ಲಿ ಸ್ಥಾಪನೆ ಆಗಿರ್ತದೆ. ಅಂದ್ರೆ ಜಿನೇಂದ್ರ ಭಗವಂತರು ದಿವ್ಯಧ್ವನಿ ಹೊರಡುವಂತಹ ಸ್ಥಳ ಏನಿದೆ, ಇದಕ್ಕೆ ಇನ್ನೊಂದು ಗಂಧಕುಟಿ ಎನ್ನುವಂತಹ ಹೆಸರನ್ನು ನಾವು ಕಾಣಬಹುದು. ಆ ನಂತರ ಮೇಲೆ ನಾವು ಅಷ್ಟ ಪ್ರಾತಿಹಾರ್ಯಗಳ ಸಹಿತ ಜಿನ ಭಗವಂತನ ದರ್ಶನವನ್ನ ಮಾಡ್ಬೋದು. ಅಲ್ಲಿ ನೋಡಿ ಕಾಣುತ್ತಿರುವುದು ಅಶೋಕ ವೃಕ್ಷ, ಮುಕ್ಕೊಡೆ, ಚಾಮರ, ಭಾಮಂಡಲ ಮತ್ತೆ ದೇವತೆಗಳೆಲ್ಲ ಸ್ವರ್ಗದಿಂದ ಬಂದಿರುವಂತಹ ದೇವ ವಿಮಾನಗಳು ಪುಷ್ಪವೃಷ್ಟಿಯನ್ನ ಮಾಡ್ತಾ ಇರುವುದು. ಇದೆಲ್ಲ ಸಹ ಸಮವಸರಣದ ಒಂದು ಪ್ರತೀಕವಾಗಿರುವಂತಹ ಒಂದು ಆ ಸಮವಸರಣಕ್ಕೆ ಸಮಾನವಾದಂತಹ ಒಂದು ಪ್ರತಿಕೃತಿಯ ರಚನೆ ಈ ಸಮವಸರಣವಾಗಿದೆ. ಈಗ ಪಂಚಮ ಕಾಲ ಆಗಿರೋದ್ರಂತ ಸಾಕ್ಷಾತ್ ತೀರ್ಥಂಕರರ ಒಂದು ಸಮವಸರಣ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ಸಮಯದಲ್ಲಿ ನಾವು ಒಂದು ಈ ಕೃತಕದ ಸಮವಸರಣದ ರಚನೆಯನ್ನ ಇಲ್ಲಿ ಮಾಡಿದ್ದೇವೆ. ಇದನ್ನ ಒಂದು ನಾನು ಹವ್ಯಾಸವಾಗಿ ಬೆಳೆಸಿಕೊಂಡು ಕರ್ನಾಟಕದಾದ್ಯಂತ ಈ ಸಮವಸರಣದ ರಚನೆಯನ್ನ ಮಾಡ್ತಾ ಬಂದಿದ್ದೀನಿ. ಇದು ಒಂದು ನಮಗೆ ಆಸಕ್ತಿ ಇದ್ರೂ ಸಹ ಇದು ಮಾಡೋ ಅಂಥದ್ದು ಬಹಳ ಕಷ್ಟದ ಕೆಲಸ. ಇದಕ್ಕೆ ಮುಖ್ಯವಾಗಿ ನನ್ನ ಪತಿಯವರಾದಂತಹ ಪದ್ಮರಾಜುರವರು ಮತ್ತೆ ನಮ್ಮ ಸಂಬಂಧಿಕರೆಲ್ಲರ ಒಂದು ಸಹಕಾರದಿಂದ ಈ ಒಂದು ಸಮವಸರಣದ ರಚನೆಯನ್ನ ನಾನು ಮಾಡ್ತಾ ಬಂದಿದ್ದೀನಿ. ಜೈ ಜಿನೇಂದ್ರ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.